ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಮಂಜುನಾಥ್ ಕಾಮತ್ ಅವರು. ಅವರು ಮುಖ್ಯವಾಗಿ ಸ್ತ್ರೀರೋಗ ತಜ್ಞರು. ಅಮ್ಮೆಂಬಳ ಮಹಿಳಾ ಆರೋಗ್ಯ ಅನ್ನುವಂಥ ಒಂದು ಕೇಂದ್ರವನ್ನು ಮಾಡಿಕೊಂಡು ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಸ್ಕಾರ ಡಾಕ್ಟರ್.
ನಮಸ್ಕಾರ
ಡಾಕ್ಟರ್. ಈಗ ಆರೋಗ್ಯ ಸಮಸ್ಯೆಗಳು ಅಂತ ಹೇಳಿದರೆ ಎಲ್ಲ ಮನುಷ್ಯರಿಗೂ ಬರುವಂಥದ್ದೇ, ಆದರೆ ಮಹಿಳೆಯರಿಗಾಗಿಯೇ ವಿಶೇಷವಾಗಿ ಯಾವುದಾದ್ರೂ ಆರೋಗ್ಯ ಸಮಸ್ಯೆಗಳು ಬರುವಂಥದ್ದು ಇದೆಯಾ?
ಹೌದು, ಏನಾಗಿದೆ ಅಂದರೆ ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ಮಹಾ ಬದಲಾವಣೆಗಳು ಬರ್ತಾ ಇವೆ. ನೀವು ನೋಡಿದರೆ ಎರಡು ರೀತಿಯಲ್ಲಿ ಬದಲಾವಣೆ ಅಂತ ನೋಡ್ಬೋದು ನಾವು.
ಹ್ಞೂ
ಒಂದು ಆರೋಗ್ಯದ ಬಗ್ಗೆ ಮತ್ತು ರೋಗದ ಬಗ್ಗೆ ಜಾಸ್ತಿ ಮಾಹಿತಿ ಸಿಗ್ತಾ ಇದೆ ಜನರಿಗೆ.
ಹ್ಞೂ
ಎರಡನೇ ವಿಷಯ ಏನಂದರೆ ಕೆಲವು ರೋಗಗಳು ನಿಜವಾಗಿಯೂ ಜಾಸ್ತಿ ಆಗ್ತಾ ಇವೆ.
ಹ್ಞೂ
ಈಗ ನೀವು ನೋಡಿದರೆ ಇತ್ತೀಚೆಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರ ಲೇಟೆಸ್ಟ್ ಫಿಗರ್ಸ್ ನೋಡಿದರೆ ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಸುಮಾರು ಎರಡು ಮೂರು ನಾಲ್ಕು ಪಟ್ಟು ಜಾಸ್ತಿ ಆಗ್ತಾ ಇದೆ.
ಹ್ಞೂ
ಅಂದರೆ ಅದರ ಡಯಾಗ್ನೋಸಿಸ್ ಮಾತ್ರ ಅಲ್ಲ, ಅದರಿಂದಾಗಿ ಆಗುವ ಮರಣಗಳು ಜಾಸ್ತಿ ಆಗ್ತಾ ಇವೆ. ಪ್ರತಿ ಏಳು ಮಹಿಳೆಯರಲ್ಲಿ ಒಬ್ಬರಿಗೆ, ಇದು ಹೇಳಲಿಕ್ಕೆ ಸ್ವಲ್ಪ ನನಗೆ ಬೇಸರ ಆಗುತ್ತೆ, ಆದರೆ ಏಳು ಮಹಿಳೆಯರಲ್ಲಿ ಒಬ್ಬರಿಗೆ ಲೈಫ್ ಟೈಮ್ ರಿಸ್ಕ್ ಅಂದರೆ ಅವರ ಇಡೀ ಜೀವನದಲ್ಲಿ ಒನ್ ಔಟ್ ಆಫ್ ಸೆವೆನ್ ಅಂದರೆ ಒಬ್ಬರಿಗೆ ಏಳು ಜನರಲ್ಲಿ ಸ್ತನ ಕ್ಯಾನ್ಸರ್ ಆಗುವ ರಿಸ್ಕ್ ಇದೆ.
ಹ್ಞೂ
ಅಂದರೆ ನೀವು ಯಾವುದೇ ಒಂದು ಮಂಗಳೂರಿನ ಅಪಾರ್ಟ್ಮೆಂಟ್ ಬಿಲ್ಡಿಂಗಿಗೆ ಹೋದರೆ ಅಥವಾ ಯಾವುದೇ ಒಂದು ಆಫೀಸಿಗೆ ಹೋದರೆ ಕಡಿಮೆ ಅಂದರೆ ನಿಮಗೆ ಒಬ್ಬರಾದರೂ ಸಿಗ್ತಾರೆ ಸ್ತನ ಕ್ಯಾನ್ಸರ್ ಇದ್ದವರು ಅಥವಾ ಅದರಿಂದಾಗಿ ಮರಣ ಹೊಂದಿದವರು ಇರ್ತಾರೆ. ಇದು ಒಂದು ಜಸ್ಟ್ ಎಕ್ಸಾಂಪಲ್. ಅಷ್ಟು ಮಾತ್ರ ಅಲ್ಲ, ಮಹಿಳೆಯರಲ್ಲಿ ಕೆಲವು ಥರದ ರೋಗಗಳು, ಒಂದು ಓವೇರಿಯನ್ ಕ್ಯಾನ್ಸರ್ ಅಂದರೆ ಅಂಡಾಶಯದ ಕ್ಯಾನ್ಸರ್, ಇದು ಜಾಸ್ತಿ ಆಗ್ತಾ ಇದೆ ಅಥವಾ ಅಟ್ಲೀಸ್ಟ್ ಜಾಸ್ತಿ ಡಯಾಗ್ನೋಸಿಸ್ ಆಗ್ತಾ ಇದೆ.
ಹ್ಞೂ
ಇದು ಒಂದು ಅರ್ಥ ಮಾಡ್ಕೊಳ್ಬೇಕೇನೆಂದರೆ ಎಲ್ಲ ರೋಗಗಳು ಜಾಸ್ತಿ ಆಗ್ತವೆ ಇದೆ ಅಂತ ಹೇಳೋಕ್ಕಾಗಲ್ಲ. ಆಧುನಿಕ ವೈದ್ಯಕೀಯ ಸಂಶೋಧನೆಯಿಂದಾಗಿ, ಆಧುನಿಕ ಫೆಸಿಲಿಟೀಸಿಂದಾಗಿ ಡಯಾಗ್ನೋಸಿಸ್ ಅದರದ್ದು ಪತ್ತೆ ಹಚ್ಚುವ ವಿಷಯವೂ ಜಾಸ್ತಿ ಆಗ್ತಾ ಇರ್ಬೋದು. ಅಂದರೆ ನಾವು ಒಂದು ಎರಡು ತಲೆಮಾರು ಹಿಂದೆ ಹೇಗಿತ್ತಂದರೆ ರೋಗ ಇದ್ದರೂ ಅದರ ಬಗ್ಗೆ ಜಾಸ್ತಿ ಮಾಹಿತಿ ಇರಲಿಲ್ಲ, ಜನರು ನರಳ್ತಿದ್ರು, ತಿರಿ ಹೋಗ್ತಿದ್ರು, ಯಾಕೆ ಆಗ್ತಾ ಗೊತ್ತಿರಲಿಲ್ಲ. ಸೊ ಮಾಹಿತಿ ಜಾಸ್ತಿ ಇದ್ದಾಗೆ ಫೆಸಿಲಿಟೀಸ್ ಮತ್ತು ಆಕ್ಸೆಸ್ ಟು ಹೆಲ್ತ್ ಅಂದರೆ ಈ ಹಿಂದಿನ ಥರ ಅಲ್ಲ, ಎಲ್ಲ ಥರದ ಆಧುನಿಕ ವೈಜ್ಞಾನಿಕ ವೈದ್ಯಕೀಯ ಸೌಲಭ್ಯಗಳು ಹೆಚ್ಚಿನ ಜನರಿಗೆ ಸಿಗ್ತಾ ಇದೆ.
ಹೌದು, ಹ್ಞೂ
That is a good news, that is good thing, good development. ಬರೀ ವೈದ್ಯಕೀಯ ಸೌಲಭ್ಯಗಳಿಂದ ಇದು ತೊಂದರೆಗಳನ್ನು ಸರಿ ಮಾಡ್ಬೋದೋ ಅಥವಾ ಜೀವನ ಶೈಲಿಯಲ್ಲಿಯೋ ತೊಂದರೆ ಇದೆಯೋ?
ಈಗ ಮುಖ್ಯವಾಗಿ ನೀವು ಒಂದು ಶಬ್ದ ಹೇಳಿದ್ರಿ, ಜೀವನ ಶೈಲಿ ಅಂತ. ಸುಮಾರು ರೋಗಗಳು ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿಯಿಂದ ಬಂದಿವೆ ಅಂತ ಹೇಳಿ ಹೇಳ್ತಾರೆ.
ಹೌದು.
ಮಹಿಳೆಯರಲ್ಲಿ ಮುಖ್ಯವಾಗಿ ಈ ಜೀವನ ಶೈಲಿಯಿಂದ ಬಂದಂಥ ರೋಗಗಳೇನು, ಯಾವ ರೀತಿಯಲ್ಲಿ ಜೀವನ ಶೈಲಿಯಲ್ಲಿ ಬದಲಾವಣೆ ಆದ್ದರಿಂದ ಆ ರೋಗಗಳು ಬರ್ತಾ ಇದ್ದಾವೆ?
ಸುರುವಿಗೆ ನಾವು ಹೀಗೆ ನೋಡ್ಬೋದು, ಈ ಮುಟ್ಟು ಶುರುವಾಗುವ ಏಜ್ ಬೇಗ ಆಗ್ತಾ ಇದೆ. ಒಂದು ಟೈಮಲ್ಲಿ ಹದಿನಾಲ್ಕು ಹದಿನೈದು ವರ್ಷದಲ್ಲಿ ಮುಟ್ಟು ಶುರುವಾಗ್ತಿತ್ತು ಮಕ್ಕಳಿಗೆ. ಈಗ ಹತ್ತು ಹನ್ನೆರಡು ವರ್ಷದಲ್ಲೇ, ಈಗ ನಮಗೆ ಕೆಲವು ಕೇಸಸ್ ಬರ್ತಾ ಇದೆ, ಎಂಟು ವರ್ಷದೊಳಗೆ ಮುಟ್ಟು ಶುರುವಾಗ್ತಾ ಇದೆ. ಇದು ಯಾಕೆ ಆಗ್ತಾ ಇದೆ ವೈಜ್ಞಾನಿಕವಾಗಿ ಇನ್ನೂ ಪ ಗೊತ್ತಿಲ್ಲ. ಇಷ್ಟು ಹೇಳ್ಬೋದು, ಅದಕ್ಕೆ ಮತ್ತು ಜೀವನ ಶೈಲಿಗೆ ಬಹುಶಃ ಸಂಬಂಧ ಇದೆ.
ಹ್ಮ್
ಅಂದರೆ ಈ ಹೆಣ್ಮಕ್ಳು ಅಥವಾ ಫ್ಯಾಮಿಲಿಯ ನ್ಯೂಟ್ರಿಷನ್, ಅಂದರೆ ಅವರ ಡಯಟ್ ಮತ್ತು ಸೋಷಲ್ ಮೀಡಿಯಾ ಎಕ್ಸ್ಪೋಜರ್, ಇದರಿಂದಾಗಿ ಹೆಚ್ಚಿನ ಅಂಶ ಈ ತೊಂದರೆ ಬರ್ತಾ ಇರ್ಬೋದು, ಫಾರ್ ಎಕ್ಸಾಂಪಲ್.
ಹ್ಮ್ ಹ್ಮ್ ಹಾಂ ಸರಿ.
ಸೊ ಅಂದರೆ ಈ ತೊಂದರೆ ಹೆಣ್ಮಕ್ಳಿಗೆ ಬಾಲ್ಯದಿಂದಲೇ ಜೀವನ ಶೈಲಿಯಿಂದಾಗಿ ತೊಂದರೆಗಳು ಶುರು ಆಗ್ತಾ ಇದೆ ಅಂತ ನನಗೆ ಸಂಶಯ.
ಹೌದು.
ವೈಜ್ಞಾನಿಕವಾಗಿಯೂ ಸ್ವಲ್ಪ ಇಂಡೈರೆಕ್ಟ್ ಎವಿಡೆನ್ಸ್ ಇದೆ, ಆದರೆ ಇದನ್ನು ಪ್ರೂವ್ ಮಾಡಲಿಕ್ಕೆ ಕಷ್ಟ. ಅಂದರೆ it's A process. ದೇಹದ ತೂಕ ಮತ್ತು ಡಯಟ್, ಇದು ಒಂದು ಅಟ್ಲೀಸ್ಟ್ ಇಂಡೈರೆಕ್ಟ್ ರಿಲೇಷನ್ ಇದೆ ಅಂತ ಸಂಶಯ. ಅಂದರೆ ಈಗ ಹಿಂದಿನ ಥರನ ಹೆಣ್ಮಕ್ಳಿಗೆ ಜಂಕ್ ಫುಡ್, ಫಾಸ್ಟ್ ಫುಡ್ ಇದು ಜಾಸ್ತಿ ಎಕ್ಸ್ಪೋಜರ್, ಮತ್ತು ಸೋಷಿಯಲ್ ಮೀಡಿಯಾ ಎಕ್ಸ್ಪೋಜರ್, ಮೀಡಿಯಾದಲ್ಲಿ ಸಾಂಗ್ಸ್ಗಳು ಅದು ಇದು ಎಲ್ಲ ಏನೇನೋ ಬರ್ತಾ ಇರುತ್ತೆ. ಸೊ ನ್ಯಾಚುರಲಿ ಪ್ರಚೋದನೆ ಆಗುತ್ತೆ ಬುದ್ಧಿ, ಇದು ಇರ್ಬೋದು. ಸೊ ಇದು ಒಂದು ವಿಷಯ.
ಹ್ಮ್
ಮತ್ತು ನೀವು ನೋಡಿದರೆ ಇನ್ನೊಂದು ಅಂದರೆ ಎಂಡೋಮೆಟ್ರಿಯೋಸಿಸ್ ರೋಗ.
ಹ್ಮ್
ಇದು ಎಂಡೋಮೆಟ್ರಿಯೋಸಿಸ್ ಅಂದರೆ ಒಂದು ಹತ್ತು ಮಹಿಳೆಯರಲ್ಲಿ ಒಬ್ಬರಿಗೆ ಆಗುವಂಥ ರೋಗ.
ಹ್ಮ್
ಇದರಲ್ಲಿ ಏನಾಗುತ್ತಂದರೆ ಗರ್ಭಕೋಶದ ಒಳಪದರು ಹೊರಗೆ ಬಂದು ಎಲ್ಲ ಅಂಟಿಕೊಳ್ತದೆ ಟ್ಯೂಬಿಗೆ, ಅಂಡಾಶಯಕ್ಕೆ, ಮತ್ತು ಯಾತನಾಕಾರಿಯಾದ ನೋವು ಬರ ತರಿಸ್ತದೆ ಹೊಟ್ಟೆಯಲ್ಲಿ, ಎಸ್ಪೆಷಲಿ ಮೆನ್ಸಸ್ ಆಗುವಾಗ ನೋವು, ಇನ್ಫರ್ಟಿಲಿಟಿ ಅಂದರೆ ಈ ಗರ್ಭಧಾರಣೆಗೆ ಕಷ್ಟ ಆಗೋದು, ಇದು ತುಂಬ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಈಗ ನಾವು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ಸ್, ನಾನು ಮತ್ತು ನನ್ನ ಪತ್ನಿ ಡಾಕ್ಟರ್ ಶಾಂತಿ ಕಾಮತ್, ನಾವು ಅದರಲ್ಲೇ ಸ್ಪೆಷಲೈಸೇಷನ್ ಮಾಡೋದವರು. ನಮ್ಮ ಹೆಚ್ಚಿನ ಕಾರ್ಯ ಶಸ್ತ್ರಚಿಕಿತ್ಸೆ ಮಾಡೋದು.
ಹ್ಮ್
ಇತ್ತೀಚೆಗೆ ನಮ್ಮ ಎಕ್ಸ್ಪೀರಿಯನ್ಸ್ ಏನಂದರೆ ಈ ರೋಗ ಇಷ್ಟು ಉಲ್ಬಣ ಆಗಿದೆ ಅಂದರೆ ಕಡಿಮೆ ಅಂದರೆ ಮೂರು ನಾಲ್ಕು ಐದು ಗಂಟೆ ತನಕ ನಾವು ಸರ್ಜರಿ ಮಾಡಬೇಕಾಗತ್ತೆ ಈ ರೋಗವನ್ನು ಶಸ್ತ್ರಚಿಕಿತ್ಸೆಯಿಂದ ತೆಗಿಬೇಕಾದ್ರೆ.
ಹ್ಮ್
ಅಷ್ಟು ಮಾತ್ರ ಅಲ್ಲ, ಈ ಇದರಿಂದಾಗಿ ಇನ್ಫರ್ಟಿಲಿಟಿ ಅಂದರೆ ಗರ್ಭಧಾರಣೆ ಆಗಲಿಕ್ಕೆ ಆಗುವಂಥ ಅದು ತೊಂದರೆ, ಅದು ಬೇರೆ ವಿಷಯ. ಸೊ ಇದು ಯಾಕೆ ಜಾಸ್ತಿ ಆಗ್ತಾ ಇದೆ ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಥಿಯರೀಸ್ ಇದೆ, ಅಂದರೆ ಈಗ ಜೀವನ ಶೈಲಿಯಿಂದ ಇರ್ಬೋದು, ಅದು ಪ್ರೂಫ್ ಇಲ್ಲ, ಆದರೆ ಅದು ಸಂಶಯ. ಆದರೆ ಎಕ್ಸ್ಪೋಜರ್ ಟು ಪೊಲ್ಯೂಟೆಂಟ್ಸ್, ಮೈಕ್ರೋಪ್ಲಾಸ್ಟಿಕ್ಸ್, ಇದೆಲ್ಲ ಸಂಶಯ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಮ್
ಇದು ಒಂದು ಎಕ್ಸಾಂಪಲ್ ನಿಮಗೆ. ಮೂರನೇದು ಒಂದು ಕಂಡೀಷನ್ ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್.
ಹ್ಮ್ ಹ್ಮ್
ಇದು ಕೇಳಿರ್ಬೋದು ನೀವು. ಪ್ರತಿ ನಾವು ಯಾವುದೇ ಒಂದು ಕಾಲೇಜ್ ಸಂಸ್ಥೆಗೆ ಹೋಗಿ ಅಲ್ಲಿ ಹತ್ತು ಮಕ್ಕಳನ್ನು ನೋಡಿದರೆ, ಹೆಣ್ಮಕ್ಳನ್ನು ನೋಡಿದರೆ ಕಡಿಮೆ ಅಂದರೆ ಮೂರು ನಾಲ್ಕು ಮಕ್ಕಳಿಗೆ ಈ ತೊಂದರೆ ಇದೆ. ಇದೊಂದು ಹಾರ್ಮೋನಲ್ ತೊಂದರೆ. ಇದರಲ್ಲಿ ಏನಂದರೆ ಈ ಹುಡುಗಿಯರಿಗೆ ಮೆನ್ಸಸ್ ಲೇಟ್ ಬರೋದು, ತೂಕ ಜಾಸ್ತಿ ಆಗೋದು, ಮುಖದ ಮೇಲೆ ಮೊಡವೆ, ಮುಖದ ಮೇಲೆ ಕೂದಲು, ಮತ್ತು ಡಯಾಬಿಟಿಸ್ ರಿಸ್ಕ್, ಪ್ರೆಗ್ನೆನ್ಸಿ ಆಗೋದಿಲ್ಲ, ಇದೆಲ್ಲ ತೊಂದರೆಗಳು ಹುಟ್ಟುತ್ತವೆ.
ಬರ್ತವೆ.
ಇದಕ್ಕೆ ಮತ್ತು ಜೀವನ ಶೈಲಿಗೆ ಡೈರೆಕ್ಟ್ ರಿಲೇಷನ್ ಇದೆ. ಅನ್ಲೈಕ್ ಎಂಡೋಮೆಟ್ರಿಯೋಸಿಸ್, ಅಂದರೆ ಡೆಫಿನೆಟ್ಲಿ ನಮ್ಮ ಡಯಟಲ್ಲಿ ಚೇಂಜ್ ಆಗಿದೆ.
ಈಗ ಮುಖ್ಯವಾಗಿ ಬೇರೆ ಬೇರೆ ರೋಗಗಳ ಬಗ್ಗೆ ನೀವು ಮಾತಾಡಿದ್ರಿ.
ಕರೆಕ್ಟ್,
ಮುಖ್ಯವಾಗಿ ಇದೆಲ್ಲವೂ ಕೂಡ ಈಗ ಜೀವನ ಶೈಲಿಯ ರೋಗಗಳು ಅಂತ, ಜೀವನ ಶೈಲಿಗೂ ಇದಕ್ಕೂ ಸಂಬಂಧ ಇರಬಹುದು ಅನ್ನುವಂಥ ಒಂದು ಸಂಶಯಗಳು ಇದ್ದಾವೆ.
ಹೌದು,
ಕೆಲವುದಕ್ಕೆ ನೇರವಾದಂಥ ಒಂದು
ಕರೆಕ್ಟ್. ಇದು ನಾನು ಒಂದು ಹೇಳಲಿಕ್ಕಿದೆ, ಎಲ್ಲ ಜೀವನ ಶೈಲಿಯಿಂದ ಬರೋದಲ್ಲ. ಅಂದರೆ ನಾನು ಏನು ಆಹಾರ ಪದ್ಧತಿ ಸರಿ ಇಲ್ಲದೆ ಆಗ್ತಾ ಇದೆ, ಅಥವಾ ನಾನು ಮಾಡಿದ್ದೇನೋ ತಪ್ಪಿನಿಂದ ಈ ನನಗೆ ರೋಗ ಆಗ್ತಾ ಇದೆ ಅಂತ ಹಾಗೆ ಎನ್ನಿಸಬಾರ್ದು, ನನ್ನ ವಿನಂತಿ. ಯಾಕಂದರೆ ಜೀವನ ಶೈಲಿಯು ನಮ್ಮ ಕೈಯಲ್ಲಿ ಇರೋದಿಲ್ಲ. ಅಂದರೆ ನಮ್ಮ ಸಮಾಜದ ಕಲ್ಚರ್ ಚೇಂಜ್ ಆಗಿದೆ ಈಗ.
ಹೌದು.
ಸೊ ನಾವು ಎಷ್ಟು ಟ್ರೈ ಮಾಡಿದರೂ ಜೀವನ ಶೈಲಿಯನ್ನು ಸರಿ ಮಾಡೋದು ಅಷ್ಟು ಸುಲಭ ಇಲ್ಲ. ಮತ್ತು ಜೀವನ ಶೈಲಿಯ ಇಫೆಕ್ಟ್ ಕೇವಲ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್, ಉಳಿದದ್ದು ಬೇರೆ ಬೇರೆ ಕಾರಣ ಇರುತ್ತೆ ರೋಗಕ್ಕೆ.
ಹ್ಞೂ
ಜೆನೆಟಿಕ್ಸ್ ಅಂದರೆ ವಂಶವಾಹಿನಿಯ ತೊಂದರೆ ಇರುತ್ತೆ. ಜೀವನ ಶೈಲಿ ಒಂದು ಬೆಂಕಿಗೆ ತುಪ್ಪ ಸುರಿದ ಹಾಗೆ ಅಂತ ಹೇಳ್ಬೋದು. ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟು ಜೀವನ ಶೈಲಿಯಿಂದ ಬರ್ಬೋದು.
ಈಗ ಜೀವನ ಶೈಲಿಯಿಂದ ಬರುವ ರೋಗಗಳಿಗೆ, ಈಗ ಉದಾಹರಣೆಗೆ ನೀವು ಪಿ ಒ ಸಿ ಡಿಯ ಬಗ್ಗೆ ಹೇಳುವಂಥದ್ದಾದರೆ ಜೀವನ ಶೈಲಿಯ ನೇರ ಪ್ರಭಾವದಿಂದ ಬರುವಂಥದ್ದು.
ಹೌದು, ಹ್ಞೂ, ಕರೆಕ್ಟ್ ಕರೆಕ್ಟ್
ನೀವು ಈ ಜೀವನ ಶೈಲಿಯನ್ನು ಚೇಂಜ್ ಮಾಡಲಿಕ್ಕೆ ಸುಲಭ ಇಲ್ಲ ಅಂತ, ಅವರು ಚೇಂಜ್ ಮಾಡಲೇಬೇಕಾಗ್ತದ ಹೇಗೆ ಅನ್ನುವಂಥದ್ದು, ಅದು ಬಾರದಾಗೆ.
ಅಂತ ಹೇಳೋದು. ಹೌದು, ಅದು ಒಳ್ಳೆಯ ಪ್ರಶ್ನೆ. ಯಾಕಂದರೆ ನಾನು ಈಗ ಸುಮಾರು ಈ ದೇಶಕ್ಕೆ ಬಂದು ಸುಮಾರು ಹನ್ನೆರಡು ಹದಿಮೂರು ವರ್ಷ ಆಯಿತು. ನಾನು ಇಲ್ಲಿ ಇರಲಿಲ್ಲ, ಯು ಕೆಯಲ್ಲಿದ್ದೆ.
ಹ್ಞೂ
ನನ್ನ ಅಬ್ಸರ್ವೇಷನ್ ಏನಂದರೆ, ಯಾರೋ ಒಬ್ಬರು ಜೀವನ ಶೈಲಿಯನ್ನು ನಾನು ಚೇಂಜ್ ಮಾಡ್ತೇನೆ ಅಂತ ಹೋಗ್ಲಿಕ್ಕೆ ಹೋದರೂ ಭಾರೀ ಕಷ್ಟ ಇದೆ ಇದು.
ಹ್ಞೂ ಹ್ಞೂ
ಯಾಕಂದರೆ ಸಮಾಜದಲ್ಲಿ ಜೀವನ ಶೈಲಿಯ ಬಗ್ಗೆ ಕಾನ್ಸೆಪ್ಟೇ ಇಲ್ಲ ನಮ್ಮ ಸಮಾಜದಲ್ಲಿ, ಅಷ್ಟು ಸುಲಭ ಇಲ್ಲ ಅದು. ನಾನು ಎಕ್ಸಾಂಪಲ್ ಹೇಳ್ತೇನೆ ನನ್ನ ಪೇಷಂಟ್ಸಿಗೆ ಹೇಳೋದೇನೆಂದರೆ, ನೋಡಿ, ನೀವು ಒಂದು ತಲೆಮಾರಿನ ನಮ್ಮ ಪೂರ್ವಜರು ಮನೆಯಲ್ಲಿ ದನಕರು ಇತ್ತು, ಮತ್ತು ಮೈಲುಗಟ್ಟಲೆ ನಡೀತಾ ಇದ್ರು.
ಹ್ಞೂ
ಫಸ್ಟ್ ಆಫ್ ಆಲ್ ನಿಮಗೆ ಯಾವುದೇ ಆಹಾರ ವ್ಯವಸ್ಥೆ ಬೇಕಾದರೆ ಒಂದು ಕೇವಲ ಬೆರಳನ್ನು ನೀವು ಮೂವ್ ಮಾಡಿದರೆ ಸಾಕು, ಅದು ಸುಲಭ ಆಗಿದೆ. Bakery products cheap food, easily accessible, ಮತ್ತು ದೈಹಿಕ ಶ್ರಮ ಇಲ್ಲ. ಎಲ್ಲವೂ ನಾವು ಮೋಟಾರ್ ಗಾಡಿ, ರಿಕ್ಷಾ, ಆಟೋ ಮತ್ತು ಸ್ಕೂಟರ್ ಅಥವಾ ಕಾರ್ನಲ್ಲಿ ಹೋಗ್ತೀವಿ. ನಡ್ಕೊಳ್ಳೋದು ತುಂಬ ಕಡಿಮೆ. ಆದುದರಿಂದ ಬೊಜ್ಜು ಜಾಸ್ತಿ ಆಗಿದೆ. ಮಹಿಳೆ ಅಂತೆಲ್ಲ ಹೇಳೋದು ನಾನು, ಎಲ್ಲರೂ ನಿದ್ದೆ ಕಡಿಮೆ ಆಗ್ತಾ ಇದೆ, ಮತ್ತು ದೈಹಿಕ ಶ್ರಮ ಕಡಿಮೆ ಆಗಿದೆ, ಅಡಿಕ್ಷನ್ಸ್ ಜಾಸ್ತಿ ಆಗಿದೆ ಎಲ್ಲರಿಗೆ, ಮಹಿಳೆ ಅಂತೆಲ್ಲ ನಾನು ಹೇಳೋದು.
ಹ್ಞೂ.
ಮತ್ತು accessibility of food, easy food ಸುಲಭ ಆಗಿದೆ.
ಈಗ ಈ ರೀತಿಯ ಒಂದು ವ್ಯವಸ್ಥೆ ಆದ್ದರಿಂದ ಇದು ಜನರೇಷನ್ನಿಂದ ಜನರೇಷನ್ಗೆ, ತಲೆಮಾರಿನಿಂದ ತಲೆಮಾರಿಗೆ ವ್ಯತ್ಯಾಸ ಆಗ್ತದೆ.
ಕರೆಕ್ಟ್ ಕರೆಕ್ಟ್.
ಜೊತೆಗೆ ಕೆಲವು ರೋಗಗಳು ಕೂಡ ಬರಬಹುದು.
ಕರೆಕ್ಟ್.
ಬರುವಾಗ ನಾವು ಇದಕ್ಕೆ ಯಾವ ರೀತಿಯಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು ಅನ್ನುವಂಥದ್ದು.
ಈಗ ಲೈಫ್ ತುಂಬ ಕಾಂಪ್ಲಿಕೇಟೆಡ್ ಆಗಿದೆ, ಅಂದರೆ ಸ್ಟ್ರೆಸ್ ಜಾಸ್ತಿ ಆಗಿದೆ. ಇದು ದೈಹಿಕ ಶ್ರಮ ಕಡಿಮೆ ಆದರೂ ಸ್ಟ್ರೆಸ್ ಜಾಸ್ತಿ ಆಗಿದೆ. ಸ್ಟ್ರೆಸ್ ಕಡಿಮೆ ಹೇಗೆ ಮಾಡೋದು? ನಾವು ಆಹಾರ ತಿಂದ ಕೂಡಲೇ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗುತ್ತೆ.
ಹ್ಮ್
ಎಕ್ಸಾಂಪಲ್ ನಾನು ಹೇಳಿದ್ದು, ಫುಡ್ ಕಂಟ್ರೋಲ್ ತುಂಬ ಸ್ಟ್ರಿಕ್ಟ್ ಆದರೆ ಡೆಫಿನೆಟ್ಲಿ ರಿಸಲ್ಟ್ಸ್ ಬರ್ಬೋದು. ಈಗ ಫುಡ್ ಐಟಮ್ಸಲ್ಲಿ ಅಥವಾ ಎಜುಕೇಷನಲ್ಲಿ ಈ ಫುಡ್ಡಿನ ಬಗ್ಗೆ ಸಾಲ್ಟ್ ರಿಡಕ್ಷನ್, ಶುಗರ್ ರಿಡಕ್ಷನ್, ಸಕ್ಕರೆ ಕಡಿಮೆ ಮಾಡೋದು, ಇದರಲ್ಲಿ ಎಲ್ಲ ತುಂಬ ಶಿಸ್ತು ಎಫೆಕ್ಟ್ ಇದೆ.
ಇದೆ.
ಫುಡ್ ಎನ್ವೈರ್ಮೆಂಟ್, ಡಯಟ್ ಎನ್ವೈರ್ಮೆಂಟ್, ಇದು ಜೀವನ ಶೈಲಿ ಎನ್ವೈರ್ಮೆಂಟ್ ಚೇಂಜ್ ಆಗಿದೆ. ಅಂದರೆ ಸಮಾಜವೇ ಎಚ್ಚರವಾಗಬೇಕು, ಪಾಲಿಸಿ ಮೇಕರ್ಸ್ ಮತ್ತು ಪೊಲಿಟಿಕಲ್ ಲೀಡರ್ಸ್ ಎಚ್ಚರವಾಗಬೇಕು.
ಹ್ಮ್ ಆದರೆ ಜೀವನ ಶೈಲಿಯಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ.
ಇದರಲ್ಲಿ ಆಗ್ಬೋದು, ಸಾಧ್ಯ ಆಗ್ಬೋದು ಅಂತ ನನ್ನ ಸಂಶಯ. ಅಂದರೆ ಈಗ ಸ್ಕೂಲ್ಸಲ್ಲಿ, ಸ್ಕೂಲ್ ಕಾಲೇಜ್ ಲೆವೆಲಲ್ಲಿ
ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಅವರವರು ಇಂಡಿವಿಜುವಲ್ ಆಗಿ ಮಾಡಿದರೆ ಮಾತ್ರ ಒಳ್ಳೆಯದು, ಸುಲಭ ಇಲ್ಲ.
ಮಾಡಿದರೆ ಒಳ್ಳೆಯದು ಒಳ್ಳೆಯದು ಆದರೆ ಸುಲಭ ಇಲ್ಲ ಅಂತ ಹೇಳೋದು. ಅದಕ್ಕಾಗಿ ಕಲ್ಚರಲ್ ಚೇಂಜಸ್ ಆಗಬೇಕು ಸಮಾಜದಲ್ಲಿ, ಅವೇರ್ನೆಸ್ ಮತ್ತು ಪಾಲಿಸಿ ಮೇಕರ್ಸ್ ಯಾರು ಗವರ್ಮೆಂಟಲ್ ಪಾಲಿಸಿ ಇದ್ದಾರೆ ಅವರು ಚೇಂಜಸ್ ತರಬೇಕು.
ಈಗ ಮುಖ್ಯವಾಗಿ ಇದು ಒಂದು ವಿಷಯ. ಸಾಮಾನ್ಯವಾಗಿ ಜೀವನ ಶೈಲಿ ಅಂತ ಹೇಳುವಾಗ ಏನೆಲ್ಲ ವಿಷಯಗಳು ಬರ್ತವೆ? ಫುಡ್ ಮಾತ್ರವಾ ಅಥವಾ ನಿದ್ದೆ ಮಾತ್ರವಾ? ಏನೆಲ್ಲ ಅದರಲ್ಲಿ ಟಾಪಿಕ್ಗಳು ಬರ್ತವೆ?
ಫಸ್ಟ್ ನೀವು ಹೇಳಿದ್ದು ಕರೆಕ್ಟ್. ಒಂದು ಫುಡ್, ಸ್ಲೀಪ್ ಮತ್ತು ಮನಸ್ಸಿನ ಶಿಸ್ತು, ಎಕ್ಸಸೈಸ್.
ಹ್ಮ್
ಜಿಮ್ಮಿಗೆ ಹೋಗ್ಬೋದು, ಆದರೆ ಅಲ್ಲಿ ಏನು ಮಾಡ್ತೀರಿ ಅದು ಇಂಪಾರ್ಟೆಂಟ್. ಅಂದರೆ ನೀವು ಸುಮಾರು ಐದಾರು ಕಿಲೋಮೀಟರ್ ನಡೆದ್ರೆ ಅದು that is even better. For example, ನಿಮ್ಮ ಅಪಾರ್ಟ್ಮೆಂಟ್ ಬಿಲ್ಡಿಂಗಲ್ಲಿದ್ದರೆ ಒಂದು ಎರಡು ಮೂರು ಮಾಳಿಗೆ ನಡೆಯುವುದು, ಮೇಲೆ ನಡೆಯುವುದೇ that is exercise. ಮನೆ ಗುಡಿಸೋದು ಒಂದು ಎಕ್ಸಸೈಸ್.
ಹ್ಮ್
ಸೊ ದೈಹಿಕ ಶ್ರಮ ಬೇಕಾದರೆ ನೀವು ತುಂಬ ಹಣ ಖರ್ಚು ವ್ಯವಸ್ಥೆ ಮಾಡಬೇಕೆಂದಿಲ್ಲ, ಅದು ಒಂದು. ಮತ್ತು ಎಲ್ಲಕ್ಕಿಂತ ಫಿಲಾಸಫಿ, ಫಿಲಾಸಫಿ ಆಫ್ ಲೈಫ್. ನಮ್ಮ ಜೀವನ ನಾವು ಎಷ್ಟು ವ್ಯಾಲ್ಯೂಯಬಲ್ ನಾವು ಕನ್ಸಿಡರ್ ಮಾಡ್ತೀವಿ ಅದರ ಬೇಸಿಸಲ್ಲಿ ನಿಮಗೆ ರಿಸಲ್ಟ್ಸ್ ಬರುತ್ತೆ. ಯಾಕಂದರೆ ಒಂದು ಹಾಸ್ಪಿಟ್ಲಿಗೆ ಹೋದರೆ ರೋಗ ಬಂದರೆ ಎಷ್ಟು ಡ್ಯಾಮೇಜ್ ಆಗ್ತದೆ ಅಂತ ನನಗೆ, ನಾನು ಕಣ್ಣಾರೆ, ನನಗೆ ವೈದ್ಯಕೀಯ ವೃತ್ತಿಯಲ್ಲಿ ಇದ್ದದ್ರಿಂದ ಕಣ್ಣಾರೆ ಗೊತ್ತಿದೆ ನನಗೆ. ಬರೀ ಮರಣ ಮಾತ್ರ ಅಲ್ಲ, ಮರಣದೊಟ್ಟಿಗೆ ಎಲ್ಲ ಈ ಫೈನಾನ್ಷಿಯಲ್ ಡಿಸ್ಟ್ರೆಸ್ ಬರುತ್ತೆ ಫ್ಯಾಮಿಲಿಗೆ. ಯಾಕಂದರೆ ಉದ್ಯೋಗ ಹೋಗುತ್ತೆ, ರೋಗ ಬಂದ ಕೂಡಲೇ ಇನ್ಶೂರೆನ್ಸ್ ಸಿಗಲ್ಲ, ನಿಮಗೆ ಲೆವೆಲ್ ಆಫ್ ಕಾನ್ಫಿಡೆನ್ಸ್ ಹೋಗುತ್ತೆ, ಆದಾಯ ಕಡಿಮೆ ಆಗುತ್ತೆ, ಕುಂಠಿತವಾಗುತ್ತೆ.
ಹೌದು.
ಸೊ ಮಲ್ಟಿಪಲ್ ಲೆವೆಲ್ಸಲ್ಲಿ ಪ್ರಾಬ್ಲಮ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ರೋಗ ಒಂದು ಬರೀ ಒಂದು ದೇಹಕ್ಕೆ ನೋವಲ್ಲ, ಮನಸ್ಸಿಗೆ ನೋವು, ನಿಮ್ಮ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡಿಗೆ ನೋವು, ಇದನ್ನು ನೋಡಬೇಕು ನಾವು.
ಇದರ ಜೊತೆಗೆ ಈ ಎಲ್ಲ ರೋಗಗಳಿಗೂ ಕೂಡ ನೀವು ಮೊದಲು ಹೆಸರಿಸಿದ ಒಂದು ಮೂರ್ನಾಲ್ಕು ರೋಗಗಳಿಗೂ ಕೂಡ ಮಾನಸಿಕವಾಗಿ ಏನಾದರೂ ಕೂಡ, ಅಂದರೆ ಮೆಂಟಲ್ ಸ್ಟ್ರೆಸ್ ಅಥವಾ ಮೆಂಟಲ್ ಪ್ರಾಬ್ಲಮ್ಗಳು ಕೂಡ ಕಾರಣವ ಹೇಗೆ?
ಹಾಂ, that is a very good question. ಯಾಕಂದರೆ ಪೇಷಂಟ್ ಕೇಳ್ತಾರೆ, ನನ್ನ ಡಾಕ್ಟ್ರೆ ನನಗೆ ತುಂಬ ಸ್ಟ್ರೆಸ್ ಇದೆ, ಈ ಸ್ಟ್ರೆಸ್ಸಿಂದಾಗಿ ನನಗೆ ಎಂಡೋಮೆಟ್ರಿಯೋಸಿಸ್ ಬಂದಿದೆಯೋ, ಸ್ಟ್ರೆಸ್ಸಿಂದಾಗಿ ನನಗೆ ಪಿ ಸಿ ಒ ಡಿ ಬಂದಿದೆಯೋ, ಸ್ಟ್ರೆಸ್ಸಿಂದಾಗಿ ನನಗೆ ಕ್ಯಾನ್ಸರ್ ಬಂದಿದೆಯೋ ಅಂತೇಳಿ.
ಡೈರೆಕ್ಟ್ ಸ್ಟ್ರೆಸ್ಸಿಂದಾಗಿ ರೋಗ ಬರ್ತದೆ ಅಂತ ವೈಜ್ಞಾನಿಕವಾಗಿ ಇನ್ನೂ ಪುರಾವೆ ಇಲ್ಲ. ಆದರೆ ಸ್ಟ್ರೆಸ್ ಇದ್ದಷ್ಟು ಈ ಜೀವನ ಶೈಲಿ ಎಫೆಕ್ಟ್ ಬರುತ್ತಲ್ವ.
ಹೌದು
ಸ್ಟ್ರೆಸ್ ಇದ್ದರೆ ನಿಮಗೆ ಎಲ್ಲಿ ಹುಮ್ಮಸ್ಸು ಬರುತ್ತೆ ಎಕ್ಸಸೈಸ್ ಮಾಡೋಕ್ಕೆ, ಡಯಟ್ ಮಾಡೋಕ್ಕೆ?
ಹೌದು,
ಸ್ಟ್ರೆಸ್ ಇದ್ದಷ್ಟು ನಿಮಗೆ ಜೀವನ ಶೈಲಿಯ ತೊಂದರೆಗಳು ಜಾಸ್ತಿ.
ಹಾಂ ಸರಿ.
ಹಾಗೆ ಇಂಡೈರೆಕ್ಟ್ಲಿ ಬರ್ಬೋದು.
ಈಗ ಮಹಿಳೆಯರ ಒಂದು ಸಮಸ್ಯೆಗಳು ಅಂತ ಹೇಳುವಾಗ ಮುಖ್ಯವಾಗಿ ಅವರಿಗೆ ಈ ಪ್ರೆಗ್ನೆನ್ಸಿಯ ಅಥವಾ ಗರ್ಭಧಾರಣೆಯ ಸಂದರ್ಭದಲ್ಲಿ ಅವರ ಸಮಸ್ಯೆಗಳು ಬರ್ತವೆ.
ಹೌದು
ಈಗ ಈ ಜೀವನ ಶೈಲಿಯಿಂದಾಗಿ ಈ ಗರ್ಭಧಾರಣೆ ಮತ್ತು ಈ ಗರ್ಭದ ಸಮಯ, ಈ ಸಂದರ್ಭದಲ್ಲಿ ಏನಾದರೂ ಕೂಡ ತೊಂದರೆಗಳು ಬರುವಂಥ ಅವಕಾಶಗಳಿದ್ದಾವ?
ಹೌದು, ಖಂಡಿತ. ಅಂದರೆ ಪಿ ಸಿ ಒ ಡಿಯಿಂದಾಗಿ ಪ್ರೆಗ್ನೆನ್ಸಿ ಆಗಲಿಕ್ಕೆ, ಗರ್ಭಧಾರಣೆ ಆಗಲಿಕ್ಕೆ ಕಷ್ಟ ಇದೆ.
ಹಾಂ
ಮತ್ತು ಈಗ ಏನಾಗಿದೆ ಅಂದರೆ ಈ ಜೀವನ ಶೈಲಿಯ ತೊಂದರೆಯಿಂದಾಗಿ ಸ್ಪರ್ಮ್ ಕೌಂಟ್ ಅಂದರೆ ವೀರ್ಯ ಕೌಂಟ್ ಕಡಿಮೆ ಆಗಿದೆ ಪುರುಷರಲ್ಲಿ.
ಹ್ಞೂ
ಇದು ಇನ್ನೊಂದು ಪ್ರಾಬ್ಲಮ್. ಗರ್ಭಧಾರಣೆಗೆ ಇದರಿಂದಲೂ ತೊಂದರೆ ಇದೆ. ಮತ್ತು ಪ್ರೆಗ್ನೆನ್ಸಿಯಲ್ಲಿ ಬೊಜ್ಜು ಜಾಸ್ತಿ ಆದರೆ ಅದರದ್ದೇ ಕಾಂಪ್ಲಿಕೇಶನ್ಸ್ ಬರುತ್ತೆ.
ಹ್ಞೂ ಈಗ ಪ್ರೆಗ್ನೆನ್ಸಿಯ ಬಗ್ಗೆ ನಾವು ಮಾತಾಡುವಾಗ ನೀವೊಬ್ಬ ಗೈನಕಾಲಜಿಸ್ಟ್ ಆಗಿ ಸಾಮಾನ್ಯವಾಗಿ ಆ ಟೈಮ್ನಲ್ಲಿ ಅಂದರೆ ಈ ಒಂಬತ್ತು ತಿಂಗಳು ಅಥವಾ ಅದರ ನಂತರದ ಕಾಲದಲ್ಲಿ ಅವರಿಗೆ ಜೀವನ ಶೈಲಿಯಲ್ಲಿ ಏನಾದರೂ ಕೂಡ ಅಡ್ಜಸ್ಟ್ ಮಾಡಲಿಕ್ಕೆ ಆಗುವುದಿಲ್ಲ ಹೇಳಿದರೆ ಆದರೂ ಕೂಡ ಮಾಡುವಂಥ ಅಡ್ವೈಸನ್ನು ನೀಡ್ತೀರಾ?
ಹ್ಞೂ
ಯಾಕಂದರೆ ಮಗು ಕೂಡ ಅವರ ಜೊತೆಗೆ ಇರುವಂಥದ್ದು, ಆವಾಗ ಬೇರೆ ಬೇರೆ ತೊಂದರೆಗಳು ಬರ್ತವೆ ಪ್ರೆಗ್ನೆಂಟ್ ಲೇಡೀಸಲ್ಲಿ ಅಂತ ಹೇಳಿದರೆ, ಒಬ್ಬ ಗೈನಕಾಲಜಿಸ್ಟ್ ಆಗಿ ಈಗ ಹೊಸ ಒಂದು ತಲೆಮಾರಿನಲ್ಲಿ ಇದರಿಂದಾಗಿ ಬರುವ ತೊಂದರೆಗಳ ಬಗ್ಗೆ ಕೂಡ.
ಹ್ಞೂ ಹ್ಞೂ ಹೌದು, ಒಂದು ಒಂದು ಎಕ್ಸಾಂಪಲ್ ಅಂದರೆ ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಒಂದಿದೆ. ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಬರುವಂಥ ಡಯಾಬಿಟಿಸ್, ಇದಕ್ಕೆ ಮತ್ತು ಜೀವನ ಶೈಲಿಗೆ ಕನೆಕ್ಷನ್ ಇದೆ. ಫಾರ್ ಎಕ್ಸಾಂಪಲ್ ಇದು ಡ ರಿಲೇಷನ್ ಇದೆ. ಅಂದರೆ ಏನಾಗುತ್ತಂದರೆ ಮಹಿಳೆಗೆ ಡಯಾಬಿಟಿಸ್ ಇಲ್ಲದಿದ್ದರೂ ಪ್ರೆಗ್ನೆನ್ಸಿಯಲ್ಲಿ ಡಯಾಬಿಟಿಸ್ ಬರುತ್ತೆ. ಇದು ಯಾಕೆ ಬರುತ್ತೆ? ಒಂದು ವಂಶವಾಹಿನಿಯಲ್ಲಿ ಬರ್ದಿದೆ ಅದು ಡಯಾಬಿಟಿಸ್ ಬರಬೇಕು ಅಂತೇಳಿ. ಎರಡನೇದು ಅವರ ಆಹಾರ ಪದ್ಧತಿಯಲ್ಲಿ ನ್ಯೂನತೆ ಇರುತ್ತೆ. ಜಂಕ್ ಫುಡ್, ಸಕ್ಕರೆ ಇದ್ದದ್ದು, ಮೈದಾ ಪ್ರಾಡಕ್ಟ್ಸು, ಇದೆಲ್ಲ ನಾವು ವೆರಿ ಕಾಮನ್. ನೀವು ನೋಡಿ ಹೊರಗೆ ಹೋಗಿ, ನೀವು ಯಾವುದೇ ಒಂದು ಮ್ಯಾರೇಜ್ ಸೆರೆಮನಿ ಇರಲಿ ಅಥವಾ ಹೋಟೆಲ್ಸಿಗೆ ಹೋಗಿ ಇರಲಿ, ನಮ್ಮ ಡಯಟ್ ಅಂದರೆ ಮೇಯ್ನ್ಲಿ it is ಇದು ಮೈದಾ ಪ್ರಾಡಕ್ಟ್ಸ್ ಮತ್ತು ಸಕ್ಕರೆ ಮತ್ತು ಈ ಉಪ್ಪು ಮತ್ತು ಇದು ಟ್ರಾನ್ಸ್ ಫ್ಯಾಟ್ ಅಂತ ಹೇಳ್ತಾರೆ, ಈ ಆಯಿಲ್ ಅದು.
ಹೌದು ಹೌದು ಕಂಟೆಂಟ್.
ಸೊ ಇದೆಲ್ಲ ಜಾಸ್ತಿ ಆದ ಹಾಗೆ ಈ ತೊಂದರೆಗಳು ಜಾಸ್ತಿ. ನಾನು ಹೇಳಿದ ಹಾಗೆ diabetes in pregnancy for example.
ಅದು ಡೆಲಿವರಿಯ ಸಂದರ್ಭದಲ್ಲಿ ಏನಾದರೂ ತೊಂದರೆಗಳನ್ನು ಕೊಡುವಂಥದ್ದು ಏನಾದರೂ?
ಈ ತೊಂದರೆಗಳೆಲ್ಲ ಒಟ್ಟಾಗಿ ಆಫ್ಕೋರ್ಸ್ ಆ ಪ್ರೆಗ್ನೆನ್ಸಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗುತ್ತೆ. ಡೆಲಿವರಿಯಲ್ಲಿ ಸಿಸೇರಿಯನ್ ರಿಸ್ಕ್ ಜಾಸ್ತಿ, ಡೆಲಿವರಿ ಪ್ರಾಬ್ಲಮ್ಸು ಜಾಸ್ತಿ ಡೆಫಿನೆಟ್ಲಿ. ಎಸ್,
ನೀವು ಗೈನಕಾಲಜಿಸ್ಟ್ ಆಗಿ ಇತ್ತೀಚಿನ ದಿನಗಳಲ್ಲಿ ಈ ಥರದ ಡೆಲಿವರಿಯ ಟೈಮಲ್ಲಿ ಈಗ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದೆ, ಸಿಸೇರಿಯನ್ ಇದು ಜಾಸ್ತಿ ಅಂತ ಹೇಳ್ತೀರಾ ಹೇಗೆ?
ಹೌದು. ಅಂದರೆ ಏನಾಗಿದೆ ಈಗ, caesarean is a very complicated topic.
ಹ್ಞೂ
ಅಂದರೆ ಸಮಾಜದವರು ಎನಿಸ್ತಾ ಇದ್ದಾರೆ ಸಿಸೇರಿಯನ್ ಇನ್ಸಿಡೆನ್ಸ್ ಅಂದರೆ ಈಗ ಆ್ಯಾವ್ರೇಜ್ ಈಗ ಡಬ್ಲ್ಯೂ ಎಚ್ ಒ ನೀವು ನೋಡಿದರೆ ಟ್ವೆಂಟಿ ಪರ್ಸೆಂಟ್ಗಿಂತ ಕಡಿಮೆ ಇರಬೇಕು ಸಿಸೇರಿಯನ್ ರೇಟ್ ಅಂತ ಹೇಳ್ತಾರೆ.
ಹ್ಞೂ
ಆದರೆ ಈಗ ನಮ್ಮ ದೇಶದಲ್ಲಿ ಸರಿ ಅದಕ್ಕಿಂತ ಜಾಸ್ತಿ ಇದೆ. ಕೆಲವು ದೇಶಗಳಲ್ಲಿ ಈಗ ಕೆಲವು ಬ್ರಾಜಿಲ್ ಅಂಥದ್ದು ಕೆಲವು ದೇಶಗಳಲ್ಲಿ ಇನ್ nearly eighty seventy ninety seventy eighty percent ನೈಜೀರಿಯಾದಲ್ಲಿ ಇಷ್ಟು ಜಾಸ್ತಿ ಆಗಿದೆ. ಸೊ ಸರ್ಕಾರದಿಂದ ಈಗ ಒಂದು ಪಾಲಿಸಿ ಡಿಸಿಷನ್ ಬಂದಿದೆ, ಸಿಸೇರಿಯನ್ ಕಡಿಮೆ ಮಾಡಬೇಕು. ಈವನ್ ಸಮಾಜದಲ್ಲಿಯೂ ಒಂದು ಅದರ ಬಗ್ಗೆ ಅವೇರ್ನೆಸ್ ಇದೆ, ಇಂಟ್ರೆಸ್ಟ್ ಇದೆ.
ಹ್ಞೂ ಹಾಂ
ಆದರೆ ಸಿಸೇರಿಯನ್ ನಾವು ಒಂದು ಅಷ್ಟು ಲೈಟಾಗಿ ಪರಿಗಣಿಸಲಿಕ್ಕೆ ಆಗೋದಿಲ್ಲ. ಎಟ್ the same time ಅಗತ್ಯ ಇದ್ದರೆ ಸಿಸೇರಿಯನ್ ಮಾಡದೇ ಇದ್ದರೆ ಅದರ ದುಷ್ಪರಿಣಾಮಗಳು ವಿಪರೀತ ಇರುತ್ತೆ. ಸೊ ಇದೊಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್. ಈಗ ಏನಾಗಿದೆ, ಈಗ ಸಿಸೇರಿಯನ್ ಆಡಿಟ್ಸ್ ಗೌರ್ಮೆಂಟ್ ಸರ್ಕಾರದವರು ಆಡಿಟ್ಸ್ ಮಾಡ್ತಾರೆ, that is a good thing. So caesarean ಯಾಕೆ ಮಾಡಿದ್ದೀರಿ, ಇದಕ್ಕೆ ಸಿಸೇರಿಯನ್ ಮಾಡದೇ ಇದ್ದರೆ ಏನು ಏನಾಗ್ತಿತ್ತು, ಈ ಮಹಿಳೆಗೆ ಕರೆಕ್ಟಾಗಿ ಅರ್ಥ ಆಗಿದೆಯೋ ಯಾಕೆ ಸಿಸೇರಿಯನ್ ಆಗಿದೆ, ಅವರಿಗೆ ಕರೆಕ್ಟಾಗಿ ಎಜುಕೇಷನ್ ಆಗ್ತಾ ಇದೆಯೋ, ಇದು ಇಂಪಾರ್ಟೆಂಟ್. ನನ್ನ ಪರ್ಸ್ನಲ್ ವ್ಯೂ ಏನಂದರೆ, ಸಿಸೇರಿಯನ್ ರೇಟ್ಗಿಂತ ನಾವು ಯಾಕೆ ಸಿಸೇರಿಯನ್ ಮಾಡಿದ್ದು, ಮಹಿಳೆಗೆ ಕರೆಕ್ಟಾಗಿ ಅರ್ಥ ಆಗಿದೆಯೋ, ಇದು ಒಂದು ಆಕ್ಸೆಪ್ಟೆಡ್ ಇಂಡಿಕೇಶನ್, ಇದನ್ನು ನಾವು ನೋಡಬೇಕು. ಇದರ ಆಡಿಟ್ಸ್ ಮಾಡಿದರೆ ಸಿಸೇರಿಯನ್, ನನ್ನ ಅಭಿಪ್ರಾಯ ಪ್ರಕಾರ ಸಿಸೇರಿಯನ್ ರೇಟು not only ಕಡಿಮೆ ಆಗ್ತದೆ, ಅಗತ್ಯ ಇದ್ದರೆ ಸಿಸೇರಿಯನ್ ಮಾಡ್ತಾರೆ. ಈಗ ಏನಾಗ್ತದೆ, ನಾವು ಬರೀ ನಂಬರ್ಸ್ ನೋಡಿದರೆ ಪೇಷಂಟ್ಸಿಗೂ ಕೋಪ ಬರುತ್ತೆ, ಡಾಕ್ಟ್ರು ಸಿಸೇರಿಯನ್ಸ್ ಜಾಸ್ತಿ ಮಾಡ್ತಾರೆ ಅಂತೇಳಿ. ಡಾಕ್ಟರ್ಸ್ ಎನಿಸ್ತಾರೆ ನಮಗೆ ಅಗತ್ಯ ಇದ್ದರೆ ಮಾಡಬೇಕಾದ್ರೆ ಇವರು ನಮಗೆ ತೊಂದರೆ ಕೊಡ್ತಾರೆ. ಹೀಗೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆ ನನ್ನ ಅಬ್ಸರ್ವೇಷನಲ್ಲಿ. ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಮಾಡಬೇಕಾದ್ರೆ ಪೇಷಂಟ್ಸಿಗೂ ಅರ್ಥ ಆಗಬೇಕು ಇದು ಯಾಕೆ ಮಾಡಿದ್ದು, ವೈದ್ಯರದ್ದು ಜವಾಬ್ದಾರಿ. ಹಾಗೆ ಗ ಸರ್ಕಾರದವರು ಆಡಿಟ್ ಮಾಡಿ ಅಸೆಸ್ ಮಾಡಬೇಕು, ಇದು ಕರೆಕ್ಟಾಗಿ ಕಾರಣ ಕರೆಕ್ಟ್ ಇದೆಯೋ ಇವ್ರು ಮಾಡಿದ್ದು, ಆಕ್ಸೆಪ್ಟೆಡ್ ಕಾರಣವೋ ಅಥವಾ ಕಾರಣ ಕ್ಲಿಯರ್ ಇಲ್ವೋ, ಇದು ಇಂಪಾರ್ಟೆಂಟ್. ಈ ಚೇಂಜ್ ಬರಬೇಕಾದ್ರೆ ನಮ್ಮ ವೈದ್ಯಕೀಯ ಏನು ಹೇಳ್ತಾರೆ ಡಿಸಿಪ್ಲಿನ್ ಮತ್ತು ವೈದ್ಯಕೀಯ ಪದ್ಧತಿ ಪದ್ಧತಿಯಲ್ಲೇ ಅದು ಬರ್ತದೆ ಅಂತ ನನ್ನ ಆಶಯ. ಇನ್ನೂ ಒಂದು ಎರಡು ಮೂರು ವರ್ಷದಲ್ಲಿ ಇದು ಬರ್ಬೋದು.
ನೀವೀಗ ಒಬ್ಬ ಸರ್ಜನ್ ಕೂಡ.
ಹೌದು.
ಮುಖ್ಯವಾಗಿ ಸರ್ಜರಿಯಲ್ಲಿ ಹಲವಾರು ಬದಲಾವಣೆಗಳಾಗಿದ್ದಾವೆ ಮತ್ತು ಈಗ ಬೇರೆ ಬೇರೆ ಕಾರಣಗಳಿಗೆಲ್ಲ ಸರ್ಜರಿ ಮಾಡಬೇಕಾದಂಥ ಪರಿಸ್ಥಿತಿ ಇದೆ.
ಹ್ಞೂ
ಇಂತಹ ಬದಲಾವಣೆಯ ಸಂದರ್ಭದಲ್ಲಿ ಈ ಸರ್ಜರಿಯಲ್ಲಿ ಏನೇನು ಮುಖ್ಯವಾದಂತಹ ಬದಲಾವಣೆಗಳಾಗಿದ್ದಾವೆ ಮತ್ತು ಏನು ಇಂಪಾರ್ಟೆಂಟ್ ಆದಂತಹ ವಿಷಯಗಳಿದ್ದಾವೆ ಅದರಲ್ಲಿ?
ಸರ್ಜರಿಯಲ್ಲಿ ಸುಮಾರು ಬದಲಾವಣೆ ಆಗಿದೆ. ಟೆಕ್ನಾಲಜಿ ವೈಸ್, ಟೆಕ್ನಾಲಜಿ ಅಥವಾ ಫೆಸಿಲಿಟೀಸ್, ಆ್ಯಂಟಿಬಯೋಟಿಕ್ಸ್ ಇದೆಲ್ಲ ಇದು ಡೆಫಿನೆಟ್ಲಿ ಸುಮಾರು ಚೇಂಜ್ ಆಗಿದೆ.
ತುಂಬ
ಅಂದರೆ ಈಗ ಹೆಚ್ಚಿನ ಕೇಸಸ್ ನಾವು ಲ್ಯಾಪ್ರೋಸ್ಕೋಪಿ ಮೂಲಕ ಮಾಡ್ಬೋದು, ರೊಬಾಟಿಕ್ ಸರ್ಜರಿ ಈಗ ಬರ್ತಾ ಇದೆ.
ಹ್ಞೂ
ಮತ್ತು ಆದರೆ ನನ್ನ ಅಬ್ಸರ್ವೇಷನ್ ಏನು ನೀವು ಕೇಳಿದರೆ, ಒಂದು ಲೆಕ್ಕದಲ್ಲಿ ಒಳ್ಳೆ ಆಗ್ತಾ ಇದೆ, ಕಾಂಪ್ಲಿಕೇಶನ್ ರೇಟ್ ಕಡಿಮೆ ಆಗ್ತಾ ಇದೆ, ಕರೆಕ್ಟ್. ಆದರೂ ನಮ್ಮ ದೇಶದಲ್ಲಿ ಪರ್ಟಿಕ್ಯುಲರ್ಲಿ ಸರ್ಜರಿ ಮಾಡೋದು ಇನ್ನೂ ಇವತ್ತಿಗೂ ಅದು ಡಿಸಿಷನ್ ಮೇಕಿಂಗ್, ಕೌನ್ಸೆಲಿಂಗ್ ಇದು ಬೆಟರ್ ಆಗಬೇಕು.
ಹ್ಞೂ
ಈಗ ನಮ್ಮ ಅಬ್ಸರ್ವೇಷನ್ ಏನಂದರೆ, ಪೇಷಂಟ್ಸ್ ಬರ್ತಾರೆ ನಮಗೆ ಕೆಲವರು, ಅವರಿಗೆ ಆಲ್ರೆಡಿ ಸರ್ಜರಿ ಆಗಿದೆ, ನಿಮ್ಗೆ ಯಾಕೆ ಸರ್ಜರಿ ಆಗಿದೆ, ಇದು ರೋಗ ಏನು ಗೊತ್ತಿದೆಯೋ, ಇದರ ಕಾಂಪ್ಲಿಕೇಶನ್ಸ್ ಏನು ಗೊತ್ತಿದೆಯೋ, ಏನೂ ಗೊತ್ತಿರೋದಿಲ್ಲ. That has to change. ಅಂದರೆ ಇದು ಚೇಂಜ್ ಆಗಿ ಇದು ಬದಲಾವಣೆಗೆ ಆಗಬೇಕು, ಅದು ಆಗ್ತದೆ ಅಂತ ನನ್ನ ಆಶಯ.
ಈಗ ಇದರಲ್ಲಿ ಮುಖ್ಯವಾಗಿ ಪೇಷಂಟ್ ಮತ್ತು ಡಾಕ್ಟರ್ನ ರಿಲೇಷನ್ ಕೂಡ ಮುಖ್ಯ ಆಗ್ತದೆ.
ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ.
ನೀವೀಗ ವಿದೇಶದಲ್ಲಿ ಯು ಕೆಯಲ್ಲಿ ಇದ್ದು ಬಂದವರು, ಪೇಷಂಟ್ ಮತ್ತು ಡಾಕ್ಟರ್ನ ರಿಲೇಷನ್ ಈಗ ಬೇರೆ ಬೇರೆ ಕಡೆ ಕಂಪೇರ್ ಮಾಡಿದರೆ ಭಾರತದಲ್ಲಿ ಹೇಗಿದೆ, ವಿದೇಶಗಳಲ್ಲಿ ಹೇಗಿದೆ, ಇದರ ಸಿಸ್ಟಮ್ ಹೇಗೆ?
ಹೌದು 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 ಹೌದು. ಅಂದರೆ ಪ್ರತಿಯೊಂದು ದೇಶದಲ್ಲೂ ಅದರದ್ದೇ ಒಂದು ವಿಚಿತ್ರ ಇರುತ್ತೆ. ನಮ್ಮ ದೇಶದಲ್ಲಿ ಒಂದು ಒಳ್ಳೆಯದನ್ನೊಂದು ಒಂದು ಸ್ಪೆಸಿಫಿಕ್ ಆಗಿ ಒಳ್ಳೆಯದೇನೆಂದರೆ ಕಂಪೇರ್ಡ್ ಟು ಈಗ U K or U S or Australia ಏನಾಗ್ತಾ ಇದೆ ಅಂದರೆ ಆಕ್ಸೆಸಿಬಿಲಿಟಿ ಆಫ್ ಡಾಕ್ಟರ್ಸ್ ತುಂಬ ಒಳ್ಳೆಯದಿದೆ ನಮ್ಮ ದೇಶದಲ್ಲಿ. ಈಗ ನಾವೊಂದು ಸ್ಪೆಷಲಿಸ್ಟ್ ನೋಡಬೇಕಾದ್ರೆ ನಮ್ಮ ದೇಶದಲ್ಲಿ ನೀವು ಒಂದು ದಿವಸದೊಳಗೆ ನೋಡ್ಬೋದು.
ಹ್ಞೂ ಹೌದು,
ಅಂದರೆ ಈಗ ಸ್ಕ್ಯಾನ್ ಮಾಡಿಸ್ಬೇಕು, ಎಮ್ ಆರ್ ಐ ಮಾಡಬೇಕು, ಅಥವಾ ಕ್ಯಾನ್ಸರ್ ಸರ್ಜನ್ ಸಿಗಬೇಕು ಅಂದರೆ ಒಂದೆರಡು ದಿವಸದೊಳಗೆ ನಿಮಗೆ ಅಪಾಯಿಂಟ್ಮೆಂಟ್ ಸಿಗುತ್ತೆ ಸಿಗುತ್ತೆ ಅಲ್ಲಿ ತಿಂಗಳುಗಟ್ಟಲೆ ವೆಯ್ಟ್ ಮಾಡಬೇಕು. That is an example. So this is good thing about our country. ಅಂದರೆ ನಮ್ಮ ದೇಶದಲ್ಲಿ ಇನ್ನೂ patient doctor relation is still sacred, ಅಂದರೆ ಪವಿತ್ರ ಅಂತ ನಾವು ನಂಬ್ತೇವೆ.
ನಂಬ್ತೇವೆ.
That is good. ಆದರೆ ನೀವು ಕೇಳಿದರೆ ಇನ್ನೂ ಯಾವುದು ಬದಲಾವಣೆ ಬರಬೇಕು, ಅವರಿಂದ ನಾವು ಏನು ಕಲಿಬೇಕು, ಪಾಶ್ಚಾತ್ಯ ದೇಶದಿಂದ ನಾವು ಏನು ಕಲಿಬೇಕು ಅಂದರೆ ನನ್ನ ಅಬ್ಸರ್ವೇಷನ್ ಏನಂದರೆ first of all respect for patient privacy, ಅದು ತುಂಬ ಒಳ್ಳೆಯದಿದೆ ಅಲ್ಲಿ ಪಾಶ್ಚಾತ್ಯ ದೇಶದಲ್ಲಿ.
ಹಾಂ
ಈಗ ಯಾವುದೇ ನಾವೊಂದು ಮಹಿಳೆಗೆ ನಾನು ಪರೀಕ್ಷೆ ಮಾಡಬೇಕಾದ್ರೆ ಅವ್ರದ್ದು ಪರ್ಮಿಷನ್ ತಗೊಳ್ಬೇಕು, ಮತ್ತು ಅವ್ರದ್ದು ಡಾಕ್ಯುಮೆಂಟೇಷನ್ ಮಾಡಬೇಕು.
ಹ್ಞೂ
ಈಗ ನಾನೊಂದು ಮಹಿಳೆಯನ್ನು ಪರೀಕ್ಷೆ ಮಾಡಬೇಕಾದ್ರೆ ಶಾಪೆರಾನ್ ಅಂತ ಒಬ್ಬರು ಇರಬೇಕು, ಅಂದರೆ ನರ್ಸ್ ಇರಬೇಕು, ಅವರು ಸಹಿ ಮಾಡಬೇಕು.
ಹ್ಞೂ
ಪೇಷಂಟಿಗೆ ನಾನು ಕವರ್ ಕರೆಕ್ಟಾಗಿ ವಿವರಿಸಬೇಕು ಎಲ್ಲ. ಈಗ ಪೇಷಂಟಿಗೆ ನಾನು ಸರ್ಜರಿ ಮಾಡಬೇಕಾದ್ರೆ ಎಲ್ಲವನ್ನು ವಿವರಿಸಿ ಅದನ್ನೆಲ್ಲ ಡಾಕ್ಯುಮೆಂಟೇಷನ್ ಮಾಡಬೇಕು. ಇದೆಲ್ಲ. ಮತ್ತು patient privacy, patient rights, patient awareness, patient autonomy, ಅಂದರೆ ಪೇಷಂಟಿಗೆ ರೈಟ್ಸ್ ಹಕ್ಕು ಇದೆ, ಇಲ್ಲ ನನಗೆ ಇದು ಬೇಡ ಇದು ಬೇಕು, ನಮಗೆ ಅದು ನಮ್ಮ ಕರ್ತವ್ಯ. ಈಗ ಒಂದು ಯಾವುದೇ ಒಂದು ರೋಗಕ್ಕೆ ಮೂರು ನಾಲ್ಕು ಆಪ್ಷನ್ಸ್ ಇರುತ್ತೆ, ನಮ್ಮ ಕರ್ತವ್ಯ ಆಗುತ್ತೆ ಅದು. ಇದು ಆಪ್ಷನ್ ಇದೆ, ಇದು ಆಪ್ಷನ್ ಇದೆ, ಎ ಬಿ ಸಿ ಡಿ, ಇದು ಆಪ್ಷನ್ ಬೆಟರು, ಅದು ಆಪ್ಷನ್ ನಾನು ರೆಕಮೆಂಡ್ ಮಾಡ್ಬೋದು, option B is better than option A. ಆದರೆ patient is ultimate decision maker. ಪಾಶ್ಚಾತ್ಯ ದೇಶದಲ್ಲಿ ನಾನು ಎಲ್ಲವನ್ನು ಇದನ್ನು ವಿವರಿಸಿ ಡಾಕ್ಯುಮೆಂಟೇಷನ್ನು ಮಾಡಬೇಕು, ಎಲ್ಲವನ್ನು ನಾನು ರೆಕಾರ್ಡ್ಸಲ್ಲಿ ಬರಿಬೇಕು, ಆಗ ಮಾತ್ರ ಅದು ಪ್ರಾಪರ್ ಕೇರ್ ಅಂತ ಹೇಳ್ಬೋದು. ಅಷ್ಟು ಮಾತ್ರ ಅಲ್ಲ, ಆಡಿಟಿಂಗ್ ಇದೆ, ಅಂದರೆ ನೀವು ಮಾಡಿದ್ದೆಲ್ಲ ನಿಮ್ಮ ಕೇರ್ ಹೇಗಿದೆ, ನಿಮ್ಮದು ಕಾಂಪ್ಲಿಕೇಶನ್ ರೇಟ್ ಎಷ್ಟಿದೆ, ಅಪ್ರೂವಲ್ ರೇಟ್ ಎಷ್ಟಿದೆ ಪೇಷಂಟ್ಸಲ್ಲಿ, ಇದೆಲ್ಲ ನಾವು ಆಡಿಟಿಂಗ್ ನಡೀತದೆ. ಸೊ ಅದು ಡಿಫ್ರೆನ್ಸ್ ಇದೆ. ಇಲ್ಲಿ ಅದು ಅದು ಡೆವಲಪ್ ಆಗಿಲ್ಲ.
ಹಾಗೆ
ಅಂದರೆ ಪೇಷಂಟ್ ಕೌನ್ಸೆಲಿಂಗ್, ಪೇಷಂಟ್ ಆಟಾನಮಿ, ಅಂದರೆ ಅವರಿಗೆ ಒಂದು ಸ್ವತಂತ್ರ ಡಿಸಿಷನ್ ಮಾಡಲಿಕ್ಕೆ.
ಹ್ಞೂ
ನೀವು ಕೇಳ್ಬೋದು, ಈ ನಮ್ಮ ದೇಶದಲ್ಲಿ ಅಷ್ಟು ಒಂದು ಎಜುಕೇಟೆಡ್ ಪಾಪ್ಯುಲೇಷನ್ ಅಲ್ಲ.
ಇಲ್ಲ ಅಂತ.
ಅದು ಒಂದು ಕಾರಣ ಇಟ್ಕೊಂಡು ನಾವು ಕಳಪೆಯಾಗಿ ವರ್ತಿಸಬಾರ್ದು ಅಂತ ನನ್ನ ಅಭಿಪ್ರಾಯ. ಯಾವುದೇ ಯಾರೇ ಇರಲಿ, ಒಬ್ಬರು ಹಳ್ಳಿಯ ಇವರೇ ಇರಲಿ, ಹಳ್ಳಿಯ ಒಂದು ರೈತನೇ ಇರಲಿ, ಅವರಿಗೆ ನಾವು ಹಕ್ಕನ್ನು ಕೊಡಬೇಕು. ಆದರೆ ಹೇಗೆ ಕೊಡೋದು ಅಷ್ಟು ಸುಲಭ ಇಲ್ಲ. ಯಾಕಂದರೆ ಎಜುಕೇಷನ್ ಇಲ್ಲದಿದ್ದರೆ ಅವರಿಗೆ ಇಷ್ಟೆಲ್ಲ ಆಪ್ಷನ್ ಕೊಟ್ಟು ಹೇಗೆ ಮಾತಾಡ್ತೀರ ನೀವು? ಸೊ ಆಪ್ಷನ್ ಮಾತಾಡ ಡಿಸ್ಕಷನ್ ಮಾಡಬೇಕಾದ್ರೆ ಇದು ಆಪ್ಷನ್ಸ್ ಎಲ್ಲ ಇದೆ ನಿಮಗೆ ಅಂತ ಹೇಳಬೇಕಾದ್ರೆ ತುಂಬ ಕಾಂಪ್ಲಿಕೇಟೆಡ್. ಸೊ ನಾನು ಹೇಳೋದು ಪ್ರಾಕ್ಟಿಕಲ್ ಅಂತ ನನಗೆ ಅನ್ನಿಸೋದಿಲ್ಲ, ಅದೊಂದು ಆಶಯ ನನಗೆ. ಒಂದು ಇಪ್ಪತ್ತು ಮೂವತ್ತು ವರ್ಷದಲ್ಲಿ ಎಜುಕೇಷನ್ ಜಾಸ್ತಿ ಆಗಿ, ಪೇಷಂಟ್ ಅವೇರ್ನೆಸ್ ಜಾಸ್ತಿ ಆಗಿ ಗ್ರ್ಯಾಜುವಲಿ ಇದೆಲ್ಲ ಬರ್ಬೋದು.
ಈಗ ಒಟ್ಟಾರೆಯಾಗಿ ಹೇಳೋದಿದ್ರೆ ನಾವು ಜೀವನ ಶೈಲಿ ಮತ್ತು ಮಹಿಳೆಯರ ಆರೋಗ್ಯದ ಬಗ್ಗೆ ಮಾತಾಡ್ತಿದ್ದೆವು.
ಹೌದು,
ಜೀವನ ಶೈಲಿಯನ್ನು ಅಷ್ಟು ಸುಲಭದಲ್ಲಿ ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ.
ಇಲ್ಲ ಇಲ್ಲ
ಆದರೂ ಕೂಡ ಜನರು ಈಗ ತಮ್ಮ ರೋಗಗಳನ್ನು ಸ್ವಲ್ಪ ಕಡಿಮೆ ಮಾಡಬೇಕು, ತಾವು ಆರೋಗ್ಯವಂತರಾಗಿ ಇರಬೇಕು ಅಂತಂದರೆ ತಮ್ಮ ಜೀವನದಲ್ಲಿ ಏನೇನು ಚಿಕ್ಕ ಪುಟ್ಟ ಬದಲಾವಣೆಗಳನ್ನು ಮಾಡಿ ಮಾಡಬಹುದು.
ಹೌದು ಹೌದು ಚಿಕ್ಕ ಪುಟ್ಟ ಬದಲಾವಣೆ ಮಾಡಬೇಕು, ಆದರೆ ಅದು ಕನ್ಸಿಸ್ಟೆಂಟ್ಲಿ ಮಾಡಬೇಕು. ಫಸ್ಟ್ ನಾನು ಹೇಳೋ ಎಲ್ಲ ಪೇಷಂಟ್, ನನ್ನ ಪೇಷಂಟ್ಸ್ಗೆ ಹೇಳೋದಂದರೆ, ನಿಮ್ಮ ಅಡುಗೆ ಕೋಣೆಗೆ ಹೋಗಿ ಅಲ್ಲಿ ಮೇಲೆ ಡಬ್ಬಗಳಲ್ಲಿ ಏನಿದೆ ನೋಡಿ. ಯಾವುದೇ ಅಡುಗೆ ಕೋಣೆಗೆ ಹೋದರೂ ಮೇಲೆ ಡಬ್ಬದಲ್ಲಿ ಚಕ್ಲಿ ಇರುತ್ತೆ, ಇದು ಫುಡ್ ಇರುತ್ತೆ, ಬಿಸ್ಕಿಟು, ಅದು ಇದು. ಕೇಳಿದರೆ ಅವ್ರು ಹೇಳ್ತಾರೆ ಗೆಸ್ಟಿಗೆ ನಾನು ಕೊಡಲಿಕ್ಕೆ ಇಟ್ಟದ್ದು, ಮಕ್ಕಳಿಗೆ ಕೊಡಬೇಕು. ನಾನು ಫಸ್ಟಿಗೆ ಹೇಳೋದು ಮಕ್ಕಳಿಗೆ ಯಾಕೆ ಕೊಡ್ತೀರಾ? ಈಗ ಮಕ್ಕಳಿಗೂ ಪ್ರಾಬ್ಲಮ್ ಬರ್ತಾ ಇದೆ.
ಹೌದು.
ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ, ನಾನು ಎಷ್ಟೋ ಪ ಪರಿಸ್ಥಿತಿ ನೋಡ್ತಾ ಇದ್ದೀನಿ. ಈಗ ಲಿವರ್ ಡ್ಯಾಮೇಜಿಂದಾಗಿ ಮೂವತ್ತು ನಲ್ವತ್ತು ವರ್ಷದಲ್ಲಿ ಯುವಕ ಯುವತಿಯರು ಹೋಗ್ತಾ ಇದ್ದಾರೆ. ಅಂದರೆ ನಮ್ಮ ಜೀವನ, ನಮ್ಮ ಲೈಫ್ ಟೈಮ್ನಲ್ಲೇ ನಮ್ಮ ಮಕ್ಕಳದ್ದು ಮರಣ ನೋಡುವ ಪರಿಸ್ಥಿತಿ ಬರ್ತಾ ಇದೆ. ಸೊ ಫಸ್ಟ್ ಆಫ್ ಆಲ್ ಮಕ್ಕಳಿಗೆ ಒಂದು ರೂಲು, ಅಡಲ್ಟ್ಸಿಗೆ ಒಂದು ರೂಲ್ ಮಾಡಬೇಡಿ. ಮನೆಯಲ್ಲಿ ಆಹಾರವನ್ನು ಇಡಬೇಡಿ. ಅಂದರೆ ಮನೆಯಲ್ಲಿ ಈಸಿಲಿ ಸಿಕ್ಕುವ ಆಹಾರ ಸಿಗಬಾರ್ದು. ಇಡೀ ದಿನ ತಿನ್ನೋದು, ಟಿ ವಿ ಎದುರೇ ಕುತ್ಕೊಂಡು ತಿನ್ನೋದು, ಮೊಬೈಲ್ ನೋಡ್ತಾ ತಿನ್ನೋದು, ಇದನ್ನು ಫಸ್ಟಿಗೆ ಕ್ಲಿಯರ್ ಮಾಡಬೇಕು. ಅಂದರೆ ಈ ಡಬ್ಬಗಳನ್ನೆಲ್ಲ ತೆಗಿಬೇಕು. ತಿನ್ನಬಾರ್ದಂತ ಹೇಳ್ತಾ ಇಲ್ಲ ನಾನು, ಯಾಕಂದರೆ ಇದೆಲ್ಲ ಬಂದ್ ಮಾಡಿದರೆ ನಮ್ಮ ಇಂಡಸ್ಟ್ರಿ ಹೋಗುತ್ತೆ, ಫುಡ್ ಇಂಡಸ್ಟ್ರಿ ಹಾಳಾಗುತ್ತೆ, ಹಾಗೆಲ್ಲ ನಾನು ಹೇಳೋದು. ಆದರೆ ಮನೆಯಲ್ಲಿ ಇಟ್ಟು ಶೇಖರಿಸಿ ಇಡಬೇಡಿ. ಅಳಿನಿನ ಅಳು ಅಳಿಲು ಹೇಗೆ ಶೇಖರಿಸ್ತದೆ ಹಾಗೆ ಅದನ್ನೆಲ್ಲ ತೆಗೀರಿ ಫಸ್ಟು. ಅಂದರೆ ಆಹಾರ ಎಕ್ಸೆಸ್ ಇರಬಾರ್ದು. ಎರಡನೇದು, ಸೋಷಿಯಲ್ ಮೀಡಿಯಾದಲ್ಲಿ ಕಂಟ್ರೋಲ್ ಮಾಡಿ. ಅಂದರೆ ಅದು ರೆಗ್ಯುಲೇಟ್ ಮಾಡುತ್ತೆ, ನೀವು ಎಷ್ಟು ಆ್ಯಕ್ಸೆಸ್ ಮಾಡ್ತೀರಿ, ಒಂದು ಶಿಸ್ತಿದೆ. ಎಕ್ಸಾಂಪಲ್ ನಾನು ಹೇಳಿದ್ದು. ಮೂರನೇದು, ಹತ್ತುವರೆಗೆ ಲೈಟ್ಸ್ ಆಫ್ ಮಾಡಬೇಕು. ಮತ್ತು ಇನ್ನೊಂದು ಏನಂದರೆ, ಯಾವುದೇ ನಿಮಗೆ ಒಂದು ಗುಲಾಬ್ ಜಾಮೂನ್ ತಿನ್ನಬೇಕು ಅಂತ ಆಸೆ ಆದರೆ ಅದಕ್ಕೊಂದು ಡೇಟ್ ಇಡಿ, ಟೈಮ್ ಇಡಿ, ಒಂದು ಲೆಕ್ಕ ಇರಲಿ. ಅಂದರೆ ಯಾವಾಗ ನಿಮ್ಮ ಮನಸ್ಸಿಗೆ ಬಂದಾಗೆ ಆಹಾರ ಸೇವಿಸಬೇಡಿ. ಮತ್ತು ಕಡಿಮೆ ಅಂದರೆ ಐದಾರು ಕಿಲೋಮೀಟರ್ ಪ್ರತಿ ದಿವಸ ನಡೀರಿ. ಮತ್ತು ದೈಹಿಕ ಶ್ರಮವನ್ನು ಸ್ವಲ್ಪ ಜಾಸ್ತಿ ಮಾಡಿ. ಅಪಾರ್ಟ್ಮೆಂಟ್ ಬಿಲ್ಡಿಂಗಲ್ಲಿದ್ದರೆ ಒಂದು ಎರಡು ಮೂರು ಲಿಫ್ಟ್ ತಗೊಳ್ಬೇಡಿ, ಒಂದು ಎರಡು ಮೂರು ಮಾಳಿಗೆ ನಿಮ್ಮಷ್ಟಕ್ಕೆ ನಡೆದುಕೊಂಡು ಹೋಗಿ, ಇಳಿಲಿಕ್ಕೆ ಲಿಫ್ಟ್ ತಗೊಳ್ಬೇಡಿ. ಇದು ಸ್ವಲ್ಪ some of the simple advice. Of course ಇದಕ್ಕಿಂತ ಜಾಸ್ತಿ ಮಾಡಬೇಕಾಗತ್ತೆ. ಮನೆಯಲ್ಲಿ ವೇಯಿಂಗ್ ಸ್ಕೇಲೇ ಇಲ್ಲ ತುಂಬ ಮಹಿಳೆಯರಲ್ಲಿ, ನಮ್ಮ ಫ್ಯಾಮಿಲಿಯಲ್ಲಿ ಫ್ಯಾಮಿಲಿಯಲ್ಲಿ ವೇಯಿಂಗ್ ಸ್ಕೇಲ್ ಇರೋದಿಲ್ಲ. ವೇಯಿಂಗ್ ಸ್ಕೇಲ್ ಇಟ್ಟು ಕೂಡಲೇ ಎಲ್ಲರೂ ಚೆಕ್ ಮಾಡ್ತಾರೆ, ಅವೇರ್ನೆಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ನನ್ನ ತೂಕ ಹೀಗಿದೆ, ಇಷ್ಟು ಇರಬಾರ್ದಿತ್ತು, ಇದು ಎಕ್ಸಾಂಪಲ್ ಕೆಲವೆಲ್ಲ. ಮತ್ತು ಇನ್ನೊಂದು ವಿಷಯ ಏನಂದರೆ ಸ್ವಲ್ಪ ಪ್ಲಾಂಟ್ ಬೇಸ್ಡ್ ಡಯಟ್ಸ್ ಜಾಸ್ತಿ ಮಾಡಿ. ಪ್ಲಾಂಟ್ ಬೇಸ್ಡ್ ಡಯಟ್ಸ್ ಅಂದರೆ ಈಗ ಸ್ಯಾಲೆಡ್ಸ್ ಮತ್ತು ಈ ನಟ್ಸ್ ಆ್ಯಂಡ್ ಸೀಡ್ಸ್ ಮತ್ತು ಫ್ರೂಟ್, ಕೆಲವು ಥರ ಫ್ರೂಟು, ಇದು there is evidence. ಈಗ plant based diet is good. ಬರೀ ಪ್ಲಾಂಟ್ ಬೇಸ್ಡ್ ಡಯಟ್ ಅಂದರೆ ವೆಜಿಟೇರಿಯನ್ ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಡಿ. ನೀವು ಆ ಮೀನು ಮಾಂಸ ತಿನ್ಬೋದು, ಆದರೆ ಪ್ಲಾಂಟ್ ಬೇಸ್ಡ್ ಡಯಟ್ ಅಂದರೆ ಸೊಪ್ಪು ತರಕಾರಿ ಮತ್ತು ಕೆಲವು ಥರದ ಹಣ್ಣುಗಳು, ಈಗ ಆರೆಂಜ್, ಮೊಸಂಬಿ ಅಂಥದ್ದು, ಕೆಲವು ಸಿಟ್ರಸ್ ಫ್ರೂಟ್ ಮತ್ತು ಕೆಲವು ಥರದ ನಟ್ಸ್ ಆ್ಯಂಡ್ ಸೀಡ್ಸ್ ಅಂದರೆ ಈ ಬೀಜಗಳು ಮತ್ತು ನಟ್ಸು, ಇದೆಲ್ಲ ಜಾಸ್ತಿ ಮಾಡಿ. ಎಕ್ಸಾಂಪಲ್.
ಇದರಿಂದ ಜೀವನ ಶೈಲಿಯನ್ನು ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಬೋದು.
ನನ್ನ ಪ್ರಕಾರ ಸರಿ ಶಿಸ್ತಿನಿಂದಿದ್ರೆ ಎಲ್ಲವನ್ನು ಸುಧಾರಿಸ್ಬೋದು.
ಹಾಂ ಸರಿ,
ಈಗ ಜೀವನ ಶೈಲಿಯ ಬರುವ ರೋಗಗಳು ಹೆಚ್ಚಿನದು ಕ್ಲಿಯರ್ ಮಾಡ್ಬೋದು.
ಒಳ್ಳೆಯದು ಡಾಕ್ಟರ್ ಮಂಜುನಾಥ್ ಕಾಮತ್ರೆ. ಮುಖ್ಯವಾಗಿ ಜೀವನ ಶೈಲಿ ಮತ್ತು ಅದರ ಪರಿಣಾಮದಿಂದ ಬರುವಂತಹ ಹಲವಾರು ಸಮಸ್ಯೆಗಳ ಬಗ್ಗೆ ನಾವು ಮಾತಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು.